ನಮಗೆ ಯಾವುದೇ ಥರದ ಮಾಹಿತಿ ಸಿಗ್ತಾ ಇಲ್ಲ. ಸರ್ಕಾರವು ಕೂಡ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇಲ್ಲಿವರೆಗೂ ಯಾರು ಕೂಡ ಬಂದು ನಮ್ಮ ಕಷ್ಟ ಸುಖ ಆಗುಹೋಗುಗಳನ್ನ ಯಾರೂ ವಿಚಾರಿಸಲಿಲ್ಲ. ನಾವು ಏನಪ್ಪ ಅಂದರೆ, ಮೂರು ದಿನದಿಂದ ಸತತವಾಗಿ ಬೆಳಗ್ಗೆ ಆರೂವರೆಯಿಂದ ಸಂಜೆ ಆರೂವರೆ ತನಕ ನಾವು ಮುಷ್ಕರನ ಮಾಡ್ತಾ ಇದ್ದೀವಿ. ನ್ಯಾಯಸಮ್ಮತವಾದ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕನ್ನೋ ಒಂದು ಸಣ್ಣ ಸುಳಿವು ಕೂಡ ನಮಗೆ ಸಿಗದೇ ಇರ್ತಕ್ಕಂಥ ಕ- ಆ, ಸನ್ನಿವೇಶದಲ್ಲಿ ನಾವು ಗೊಂದಲವಾಗಿ ಕೂತಿದ್ದೀವಿ. ಏನಪ್ಪ ಅಂತಂದರೆ, ನಮ್ಮದು ರಾಜ್ಯ ಸರ್ಕಾರಿ ನೌಕರರಲ್ಲ, ನಾವು ಅರೆ ಸರ್ಕಾರಿ ನೌಕರರೆಂದು ಸರ್ಕಾರ ಘೋಷಿಸ್ತದೆ. ನಮಗೆ ಸರ್ಕಾರಿ ನೌಕರರೆಂದು ಘೋಷಿಸಬೇಕು ಅಂತ ಮೊದಲನೇ ಬೇಡಿಕೆ. ಎರಡನೇದು ಕೆ ಜಿ ಡಿ ಕೊಡಬೇಕು ಅಂತ, ಮೂರನೇದು ಜಿ ಪಿ ಎಫ್ ಕೊಡಬೇಕು ಅಂತ, ನಾಲ್ಕು ಜ್ಯೋತಿ ಸಂಜೀವಿನಿ ಕೊಡಬೇಕು ಅಂತ, ಮತ್ತು ಏನು ನಮ್ಮ ಹೊರಗುತ್ತಿಗೆ ನೌಕರರಲ್ಲಿ ಕೆಲಸ ಮಾಡ್ತಕ್ಕಂಥ ಡ್ರೈವರ್ಸು, ಲೋಡರ್ಸು, ಕ್ಲೀನರ್ಸು, ಎಸ್ ಡಿ ಎಮ್ ನೌಕರರು, ವಾಟರ್ ಸಪ್ಲೈ ನೌಕರರು, ಪ್ರತಿಯೊಬ್ಬರಿಗೂ ಏನೋ ಒಂದು ಜವಾನ್ ವೃತ್ತದಿಂದ ಪ್ರತಿಯೊಬ್ಬರನ್ನು ಗಾರ್ಡನವರು ಮತ್ತು ವಾಲ್ಮ್ಯಾನ್ಗಳು ಇವ್ರನ್ನೆಲ್ಲರನ್ನು ನೇಮಕಾತಿ ಮಾಡಬೇಕು ಅಂತ ನಾವು ಈ ಮುಷ್ಕರನ ಇವತ್ತಿಗೆ ಮೂರು ದಿನದಿಂದ ಮಾಡ್ತಾ ಇದ್ದೀವಿ. ಏನೇ ನಮಗೆ ಸುಳಿವು ಸಿಗದೆ ಹೋದರೆ ಇನ್ನೂ ಮು- ಸುಳಿವು ಸಿಗೋವರೆಗೂ ನಾವು ಮುಂದುವರಿಸ್ತೀವಿ.